ವಿಧಾನ ಪರಿಷತ್ನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಹೊಳಲ್ಕೆರೆ ಪಟ್ಟಣದ ಹೈಟೆಕ್ ಶಾಲೆಯಲ್ಲಿ ನಡೆಸಲಾಯಿತು. ಹೊಳಲ್ಕೆರೆ ತಾಲೂಕಿನ ನಾಲ್ಕುನೂರ ಎಪ್ಪತ್ತೇಳು ಮತದಾರರ ಪೈಕಿ ನಾಲ್ಕುನೂರ ಐವತ್ತಾರು ಶಿಕ್ಷಕರು ಮತದಾನ ಮಾಡಲಾಗಿದೆ. ಶೇಕಡ ತೊಂಬತ್ತೈದು ಪಾಯಿಂಟ್ ಆರರಷ್ಟು ಮತದಾನವಾಗಿದೆ. ರಾಜಕೀಯ ಪಕ್ಷದ ಹಾಗೂ ಪಕ್ಷೇತರ ಅಭ್ಯರ್ಥಿಗಳ ಪರ ಹೊಳಲ್ಕೆರೆ ಪಟ್ಟಣದ ಹೈಟೆಕ್ ಶಾಲೆಯ ಮುಂಭಾಗದಲ್ಲಿ ಶಾಮಿಯಾನ ಹಾಕಿಕೊಂಡು ಶಿಕ್ಷಕರನ್ನು ಗಮನ ಸೆಳೆದು ತಮ್ಮ ಅಭ್ಯರ್ಥಿಗಳ ಪರ ಮತ ನೀಡಬೇಕು ಎಂದು ಮನವಿ ಮಾಡಲಾಯಿತು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಪರ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಮಾಜಿ ಸಚಿವ ಎಚ್ ಆಂಜನೇಯ, ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಸದಸ್ಯರು ಕಾಂಗ್ರೆಸ್ ಪಕ್ಷದ ಪರ ಮತ ನೀಡಬೇಕು ಎಂದು ಶಿಕ್ಷಕರಲ್ಲಿ ಮನವಿ ಮಾಡಿದರು. ಅದೇ ರೀತಿಯಾಗಿ ಬಿಜೆಪಿ ಪಕ್ಷದ ಪರವಾಗಿ ಶಾಸಕ ಡಾಕ್ಟರ್ ಎಂ ಚಂದ್ರಪ್ಪ ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಬಿಜೆಪಿ ಪಕ್ಷದ ಪರವಾಗಿ ಮತ ನೀಡಬೇಕು ಎಂದು ಶಿಕ್ಷಕರಲ್ಲಿ ಮನವಿ ಮಾಡಿದರು. ಪಕ್ಷೇತರರ ಪರವಾಗಿ ವಿನೋದ್ ಶಿವರಾಜ್ ಪರವಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಲೋಕೇಶ್ ಹಾಗೂ ಇತರೆ ಪಕ್ಷೇತರ ಅಭ್ಯರ್ಥಿಗಳ ಪರವಾಗಿ ಅವರ ಅಭಿಮಾನಿಗಳು ಅವರಿಗೆ ಮತ ನೀಡಬೇಕು ಎಂದು ಶಿಕ್ಷಕರಲ್ಲಿ ಮನವಿ ಮಾಡಿದರು. ಬಹುತೇಕ ಎಲ್ಲ ಅಭ್ಯರ್ಥಿಗಳ ಪರವಾಗಿ ಭರ್ಜರಿ ಕುದುರೆ ವ್ಯಾಪಾರ ನಡೆದಿದೆ ಎನ್ನಲಾಗಿದೆ. ಈಗಾಗಲೇ ಮತವೊಂದಕ್ಕೆ ಹಣ ನೀಡಿದ ಸುದ್ದಿ ಪಟ್ಟಣದಲ್ಲಿ ಸಖತ್ ಹರಿದಾಡುತ್ತಿತ್ತು. ಮತದಾನಕ್ಕೆ ಬರುವ ಶಿಕ್ಷಕರನ್ನ ಖರೀದಿ ಮಾಡಿದ ಪ್ರಸಂಗವೂ ಕಂಡು ಬಂತು. ಕಾಂಗ್ರೆಸ್ ಪಕ್ಷದ ಪರವಾಗಿ ಏಳು ಸಾವಿರ ಒಂದು ಸೀರೆ, ಬಿಜೆಪಿ ಪಕ್ಷದ ಪರವಾಗಿ ವೈ ಎ ನಾರಾಯಣಸ್ವಾಮಿ ಐದು ಸಾವಿರ ಒಂದು ಸೀರೆ, ಪಕ್ಷೇತರ ಅಭ್ಯರ್ಥಿಯಾದ ವಿನೋದ್ ಶಿವರಾಜ್ ಮತವೊಂದಕ್ಕೆ ಹತ್ತು ಸಾವಿರ ನೀಡಲಾಗಿದೆ ಎನ್ನುವ ಸುದ್ದಿ ಪಟ್ಟಣದಲ್ಲಿ ಹರಿದಾಡುತ್ತಿತ್ತು.